ಹಾಯ್, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ನಾವು ತೆಂಗಿನಕಾಯಿಗೆ ಸಂಬಂಧಪಟ್ಟಂತೆ ಕನಸುಗಳನ್ನ ಕಾಣುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸುಗಳು ಅನ್ನುವಂಥದ್ದು ಬಹಳಾನೇ ವಿಚಿತ್ರ. ಅವುಗಳಲ್ಲಿ ಎಂದೂ ಕಾಣದನ್ನ ಕಾಣಬಹುದು, ಸತ್ತವರು ಬದುಕಬಹುದು, ನಾಸ್ತಿಕನು ದೇವಾಲಯಕ್ಕೆ ಹೋಗ್ಬಹುದು. ಕನಸುಗಳು ಕೆಲವೊಮ್ಮೆ ಭವಿಷ್ಯದ ಸೂಚನೆಯನ್ನ ಕೊಡುತ್ತೆ, ಮತ್ತೆ ಕೆಲವೊಮ್ಮೆ ಭೂತವನ್ನ ನೆನಪಿಸುತ್ತೆ, ಇನ್ನು ಕೆಲವೊಮ್ಮೆ ನಾವು ಮಾಡಬೇಕಾದ ಕೆಲಸದ ಬಗ್ಗೆ ಎಚ್ಚರವನ್ನ ನೀಡುತ್ತೆ. ಇನ್ನು ಕನಸಲ್ಲಿ ನಾವು ವಿವಿಧ ರೀತಿಯಲ್ಲಿ ಅರ್ಥಗಳನ್ನ ಹುಡುಕಬಹುದು. ಹಣ್ಣುಗಳು, ಹೂಗಳು, ಸತ್ತ ವ್ಯಕ್ತಿ, ಜೀವಂತ ವ್ಯಕ್ತಿ, ನದಿ, ಸಾಗರ, ಮದುವೆ, ಇತರ ಎಲ್ಲಾ ಕನಸುಗಳ ಬಗ್ಗೆ ಕೂಡ ಅರ್ಥಗಳನ್ನ ಹೇಳಲಾಗಿದೆ. ಅಂತೆಯೇ ಕನಸಲ್ಲಿ ತುಂಬಾನೇ ಕಡಿಮೆ ವ್ಯಕ್ತಿಗಳು ತೆಂಗಿನಕಾಯಿಗಳನ್ನ ಕೂಡ ನೋಡ್ತಾರೆ. ಅಂದ್ರೆ ತೆಂಗಿನಕಾಯಿಗೆ ಸಂಬಂಧಪಟ್ಟ ಕನಸುಗಳನ್ನ ನೋಡ್ತಾರೆ. ಹಾಗಾದ್ರೆ ಬನ್ನಿ ಅವುಗಳ ಅರ್ಥ ಏನು ಅಂತ ಒಂದೊಂದಾಗಿ ತಿಳಿಯೋಣ. ಅಂದ ಹಾಗೆ ನಾವು ಕನಸಲ್ಲಿ ತೆಂಗಿನಕಾಯಿಯನ್ನು ನೋಡುವುದು ಅಂದ್ರೆ ಅದರ ಅರ್ಥ ಏನು? ಕೆಟ್ಟದ್ದ ಅಥವಾ ಒಳ್ಳೆಯದ ಎಂಬ ಪ್ರಶ್ನೆಗೆ ಉತ್ತರ, ಕನಸಲ್ಲಿ ನಾವು ತೆಂಗಿನಕಾಯಿಯನ್ನು ನೋಡುವುದು ಅಂದ್ರೆ ಅದನ್ನು ಬಹಳ ಮಂಗಳಕರ ಅಂತಾನೆ ಪರಿಗಣಿಸಲಾಗುತ್ತೆ. ಹಾಗಾದ್ರೆ ಯಾವ ರೂಪದಲ್ಲಿ ತೆಂಗಿನಕಾಯಿಯನ್ನು ನೋಡಿದ್ರೆ ಒಳ್ಳೆಯದು ಅನ್ನೋದನ್ನ ತಿಳಿಯೋಣ. ಒಂದು, ಮರದ ಮೇಲಿರುವ ತೆಂಗು. ನಿಮ್ಮ ಕನಸಲ್ಲಿ ತೆಂಗಿನಕಾಯಿಗಳು ಮರದ ಮೇಲೆ ನೇತಾಡುತ್ತಿರುವುದನ್ನು ನೀವು ನೋಡಿದ್ರೆ ಈ ಚಿಹ್ನೆಯು ನಿಮ್ಮ ಕುಟುಂಬ ಸಂಬಂಧವನ್ನ ಸೂಚಿಸುತ್ತೆ. ಕುಟುಂಬದಲ್ಲಿ ಹೆಚ್ಚಿನ ಒಗ್ಗಟ್ಟು ಇರುತ್ತೆ. ಯಾವುದೇ ತೊಂದರೆ ಆದ್ರೂ ಎಲ್ಲರೂ ಒಗ್ಗಟ್ಟಾಗಿ ನಿಲ್ಲುತ್ತಾರೆ. ಕುಟುಂಬದಲ್ಲಿ ಏಕಾಗ್ರತೆ ಉಳಿಯುತ್ತೆ. ಜೊತೆಗೆ ನೀವು ದೀರ್ಘಕಾಲದಿಂದ ಅಸ್ವಸ್ಥರಾಗಿದ್ರೆ ಸದ್ಯದಲ್ಲೇ ಗುಣಮುಖರಾಗಲಿದ್ದೀರಿ ಎಂಬ ಸೂಚನೆ ಇದಾಗಿರುತ್ತೆ. ಎರಡು, ಎಳನೀರು ಕುಡಿಯುವುದು. ಅದು ನಿಮ್ಮ ಜೀವನದಲ್ಲಿನ ಪ್ರಗತಿಯ ಸಂಕೇತವಾಗಿರುತ್ತೆ. ನಿಮ್ಮ ಕಠಿಣ ಪರಿಶ್ರಮದಿಂದ ನೀವು ಯಶಸ್ಸನ್ನ ಪಡೆಯುತ್ತೀರಾ. ಮುಂಬರುವ ಸಮಯದಲ್ಲಿ ನೀವು ಉತ್ತುಂಗವನ್ನ ತಲುಪುತ್ತೀರಾ ಎಂದಿದರ ಅರ್ಥ. ಮೂರು, ಕಾಯಿ ಒಡೆಯುವಂತಹ ಕನಸು. ನಿಮ್ಮ ಕನಸಲ್ಲಿ ತೆಂಗಿನಕಾಯಿ ಒಡೆಯುವುದನ್ನ ನೀವು ನೋಡಿದ್ರೆ ಈ ಕನಸನ್ನ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇದು ಶುಭ ಕಾರ್ಯದ ಆರಂಭದ ಸಂಕೇತ ಅಂತಾನೆ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಕೆಲವು ಶುಭ ಕಾರ್ಯಗಳನ್ನ ಮಾಡಲಿದ್ದೀರಿ ಅಂತ ಇದ್ರ ಅರ್ಥ. ನಾಲ್ಕು, ಒಡೆದಿಟ್ಟ ತೆಂಗಿನಕಾಯಿಯನ್ನ ನೋಡುವುದು. ಕನಸಲ್ಲಿ ತೆಂಗಿನಕಾಯಿಯನ್ನು ನೋಡುವುದು ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇದು ಸ್ವತಃ ನಿಮ್ಗೆ ಏನಾದ್ರೂ ಉತ್ತಮವಾದುದು ಸಂಭವಿಸಲಿದೆ ಎಂಬುದಕ್ಕೆ ಸಂಕೇತ ಅಂತಾನೆ ಹೇಳ್ಬೋದು. ಇದು ಮುಂಬರುವ ದಿನಗಳಲ್ಲಿ ನಿಮ್ಗೆ ಶುಭ ಸಂಕೇತಗಳನ್ನ ತರಬಹುದು. ಐದು, ಹಸಿರು ತೆಂಗಿನಕಾಯಿ. ನಿಮ್ಮ ಕನಸಲ್ಲಿ ಹಸಿರು ತೆಂಗಿನಕಾಯಿ ಕಂಡ್ರೆ ಈ ಕನಸು ಕೂಡ ಮಂಗಳಕರ. ನಿಮ್ಮ ಕನಸಲ್ಲಿ ಹಸಿರು ತೆಂಗಿನಕಾಯಿಯನ್ನು ನೋಡಿದ್ರೆ ನಿಮ್ಗೆ ಲಾಭ ಸಿಗುತ್ತೆ ಅಂತ ಹೇಳ್ಬೋದು. ಆದ್ರೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ನೀವು ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸನ್ನ ಪಡೆಯುತ್ತೀರಾ, ಅದು ಖಂಡಿತವಾಗಿಯೂ ಸ್ವಲ್ಪ ಸಮಯವನ್ನ ತೆಗೆದುಕೊಳ್ಳುತ್ತೆ ಅಂತ ಇದು ನಿಮ್ಗೆ ಸೂಚನೆಯನ್ನ ನೀಡುತ್ತೆ.